ಸರಿಪಾ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಅಲದಿ ಮಾತಾಡಕತ್ತೀವಿ. ಇವತ್ತು ನಾವು ಎಲ್ಲಿ ಹೊಂಟೇವಿಪ್ಪ ಅಂತಂದ್ರೆ ಆದಿಯೋಗಿ Isha Foundation ಹೊಂಟೇವಿ. ಶಿವನ ಒಂದು ಮೂರ್ತಿಯನ್ನು ನೋಡಕ್ಕೆ ಹೊಂಟೇವಿ. ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ.
ದೋಸ್ತ್ರೆ, ನಾವು ಕೂಡ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಕಾರಲ್ಲಿ ಹೋಗ್ತಾ ಇದ್ದೀವಿ. ದೋಸ್ತ್ರೆ, ನಿಮಗೆ ಕಾಣಿಸ್ತಾ ಇರೋದು ಚಿಕ್ಕಬಳ್ಳಾಪುರಿನ ಒಂದು ಆದಿಯೋಗಿ ಶಿವನ ಒಂದು ಮೂರ್ತಿಯನ್ನ ನೋಡ್ಲಿಕ್ಕೆ ಹೊಂಟಿದ್ದೀವಿ. ಮಸ್ತಾಗಿರುವಂಥ ಶಿವನ ಮೂರ್ತಿಯನ್ನ ನೋಡೋಣ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಬರ್ರಿ, ಎಂಜಾಯ್ ಮಾಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ದೋಸ್ತ್ರೆ ನೋಡ್ರಿಪ್ಪ, ಇಲ್ಲಿ ಕಾಣಿಸ್ತಾ ಇರೋದು ನಿಮಗೆ ದ್ವಾರ ಬಾಗಿಲದ ಒಂದು ನೋಟವನ್ನ ಗೊತ್ತಾಗ್ತಾ ಇದೆ. ಸದ್ಗುರು ಸನ್ನಿಧಿ ಅಂತ ಎಷ್ಟು ದೊಡ್ಡದಾದ ಒಂದು ದ್ವಾರ ಬಾಗಿಲ ಕಾಣ್ತಾ ಇದೆ. ಅದೇ ರೀತಿ ಇವಾಗ ಒಳಗಡೆ ಹೋಗೋಣ, ಅದೇ ರೀತಿ ಯಾವ ರೀತಿಯಾದಂಥ ಮೂರ್ತಿ ಇದೆ ಅಂತ ನೋಡೋಣ ಬನ್ನಿ. ದೋಸ್ತ್ರ, ಹೇಳ್ಬೇಕಪ್ಪ ಅಂತಂದ್ರೆ ಚಿಕ್ಕಬಳ್ಳಾಪುರಿನ ಆದಿಯೋಗಿ ಒಂದು ಶಿವನ ಮೂರ್ತಿ, ಮಸ್ತಾಗಿರುವಂಥ ಶಿವನ ಮೂರ್ತಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಕೆಳಗಡೆ ನಾವು ಕೊಯಮತ್ತೂರಿನ ಒಂದು ಆದಿಯೋಗಿ ಶಿವನ ಒಂದು ಮೂರ್ತಿಯನ್ನ ನೋಡಿದ್ವಿ. ಅದಾದ ಮೇಲೆ ಬೆಂಗಳೂರಿಗೆ ಬಂದ ತಕ್ಷಣ ಚಿಕ್ಕಬಳ್ಳಾಪುರಿನ ಒಂದು ಆದಿಯೋಗಿ ಒಂದು ಶಿವನವನ್ನ ಮೂರ್ತಿಯನ್ನ ನೋಡೋಣ ಅಂತ ಬಂದೇವ್ರಿ. ನೋಡ್ರಿ ಪಿಲ್ಲ, ಇಲ್ಲಿ ಸದ್ಗುರುವಿನ ಒಂದು ಭಾವಚಿತ್ರಗಳನ್ನ ಅಲ್ಲಲ್ಲಿ ರೋಡಿಗೆ ಹಾಕ್ಬಿಟ್ಟಿದ್ದಾರೆ. ನಾವು ಕೂಡ ಒಂದು ಶಿವನ ಒಂದು ದರ್ಶನವನ್ನ ಮಾಡ್ಲಿಕ್ಕೆ ಅಂತ ಹೊಂಟೇವಿ. ಮಸ್ತಾಗಿರುವಂತ ಶಿವನ ಮೂರ್ತಿಯನ್ನು ನೋಡೋಣ್ರಿ. ಅದೇ ರೀತಿ ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಇಂಥ ವಿಡಿಯೋಸ್ಗಳನ್ನ ನಾವು ಕೂಡ ಬಿಡ್ತಾ ಇರ್ತೀವಿ, ನೀವು ಕೂಡ ನೋಡ್ತಾ ಇರ್ತೀರಿ. ಅದೇ ರೀತಿ ಜಾಸ್ತಿ ಜಾಸ್ತಿ ನೀವು ಶೇರ್ ಮಾಡೋದ್ರ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಎಲ್ಲ ರೀತಿಗೆ ರೀಚ್ ಆಗೋ ರೀತಿ ಮಾಡ್ರಿ. ದೋಸ್ತ್ರೆ ನೋಡ್ರಿಪ್ಪ, ಹೆಂಗೈತಿ ರೋಡ್ ಅಂತ. ಆ ಸೈಡ್ ಈ ಸೈಡ್ ಸುತ್ತಮುತ್ತಲಿನ ಗುಡ್ಡಗಾಡು ಪ್ರದೇಶ ಐತ್ರಿ. ನಮ್ಮ ದೋಸ್ತ ಫಕೀರಪ್ಪ ಕಾರ್ ಹೊಡ್ಯಾಕತಾನ. ಆ ಕಡೆ ನೋಡ್ರಿಪ್ಪ, ಒಂದು ಶಿವನ ಒಂದು ಮೂರ್ತಿ ಕಾಣಾಕತೈತಿ. ಆ ಶಿವನ ಒಂದು ಮೂರ್ತಿಯನ್ನ ನೋಡೋಣ್ರಿ. ಅದೇ ರೀತಿ ಪೂರ್ತಿ ಪೂರ್ತಿ ನೀವು ವಿಡಿಯೋ ನೋಡ್ರಿ, ಪೂರ್ತಿಯಾಗಿ ವಿಡಿಯೋ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಆ ಹಾ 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 ಕಾಣಾಕತೈತಿ ನೋಡ್ರಿ, ದೂರದಿಂದ ಕಾಣಾಕತೈತಿ. ಅದ್ರ ಹತ್ತಿರ ಹತ್ತಿರ ಹೋಗೋಣ್ರಿ, ಶಿವನ ಒಂದು ಆಶೀರ್ವಾದವನ್ನ ಪಡೆದುಕೊಳ್ಳೋಣ್ರಿ. ನೋಡ್ರಿ, ಅಲ್ಲಿ ಶಿವನ ಒಂದು ಮೂರ್ತಿ ಹೆಂಗ್ ಕಾಣಾಕತೈತಿ. ಇಲ್ಲಿ ಸುತ್ತಮುತ್ತಲಿರುವಂತ ಅಂಗಡಿ ಮುಂಗಟ್ಟುಗಳು ಕಾಣಾಕತ್ತಾವ, ಶಾಪ್ಸ್ಗಳಾತಾವು, ಹೋಟೆಲ್ ಐತಿ, ಎಲ್ಲ ರೀತಿಯಾದಂಥ ಅಂಗಡಿಗಳಿದಾವ. ಇವಾಗ ಮುಂದ್ಗಡೆ ಹೋಗೋಣ್ರಿ, ಕಾರ್ ಪಾರ್ಕಿಂಗ್ ಮಾಡೋಣ್ರಿ, ನಿಮ್ಗೆ ತೋರಿಸ್ತೇನೆ ಬರ್ರಿ ಹೆಂಗೈತ್ರಿ ಹೆಂಗಿಲ್ಲ ಅಂತೇಳಿ ನೋಡುಂಬರ್ರಿ. ದೋಸ್ತ್ರ, ಹೇಳ್ಬೇಕಪ್ಪ ಅಂತಂದ್ರೆ ಇಂಥ ಎಲ್ಲ ಒಂದು ಪ್ಲೇಸಿಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡ್ಬಿಟ್ಟು ಹೋಗೋದ್ರಿಂದ ಏನಂತಂದ್ರ ಮನಸ್ಸಿಗೆ ಬಹಳ ನೆಮ್ಮದಿ ಕೊಡ್ತೈತ್ರಿ, ಖುಷಿ ಕೊಡ್ತೈತಿ. ಆ ಒಂದು ಕಾರಣದಿಂದ ನಾವು ಕೂಡ ನೋಡಾಕ್ ಬಂದೇವ್ರಿ. ಮಸ್ತ್ ಆಗಿರುವಂತ ಪ್ಲೇಸ್ ಐತ್ರಿಪ್ಪ ಇದು ಕೂಡ. ಹಾ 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 ಹಾ. ಶಿವನ ಒಂದು ಮೂರ್ತಿಯನ್ನ ನೋಡಾಕ ಬಂದೇವ್ರಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಪಾರ್ಕಿಂಗ್ ಲಾಟ್ಗೆ ಹೋಗುವಂತ ಮಾರ್ಗವನ್ನ ನೀವು ನೋಡ್ತಾ ಇದ್ದೀರಿ. ಇವಾಗ ಒಳಗಡೆ ಹೋಗೋಣ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಂಬರ್ರಿ. ದೋಸ್ತ್ರ, ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ದೂರದಿಂದ ಶ್ರೀ ಆದಿಯೋಗಿ ಒಂದು ಶಿವನ ಒಂದು ಮೂರ್ತಿಯನ್ನ ನೋಡಾಕಂತ ಬಂದ್ವಿ. ದೋಸ್ತ್ರ, ಇಲ್ಲಿ ನೋಡ್ರಪ್ಪ, ಒಂದು ಇಲ್ಲಿ ಈ ಸೈಡ್ ಒಂದು ಪಾರ್ಕಿಂಗ್ ಅಂತ ಮಾಡಾಕ ಇದು ಮಾಡಾಕತ್ತಾರ. ನಾವು ಕೂಡ ಒಳಗಡೆ ಒಳಗಡೆ ಹೋಗುಣ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡುನ್ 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 ಬರ್ರಿ. ದೋಸ್ತ್ರ, ನಾನು ಕೂಡ ಒಂದು ಸ್ಲೋ ಮೋಷನ್ದಾಗ ಒಂದು ವಿಡಿಯೋ ಮಾಡೇನಿ, ಹೆಂಗೆ ಬಂದೈತಿ ಹೆಂಗಿಲ್ಲ ಅಂತ ನೋಡುನು. ನೋಡ್ರಿ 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 ನೋಡ್ರಿ, ಎಷ್ಟು ಮಸ್ತಾಗಿರುವಂಥ ವಿಡಿಯೋ ಇಲ್ಲಿ ಕಾಣಕತೈತಂತ. ನಾವು ಈಗ ಮುಂದ್ಗಡೆ ಹೋಗುಣ್ರಿ. ಮುಂದ್ಗಡೆ ಹೋದ ಮ್ಯಾಲ ಹೆಂಗ ಕಾಣಿಸ್ತೈತಿ ಅಂತ ನೋಡುಣ. ನೋಡ್ರಿ, ಒಂದ ಎಷ್ಟು ಮಸ್ತಾಗಿರುವಂಥ ಶಿವನ ಒಂದು ಮೂರ್ತಿ ಇಲ್ಲಿಗೆ ಕಾಣಕತೈತಿ ಅಂತ ನಿಮ್ಗೆ ಗೊತ್ತಾಗತೈತಿ. ಮಸ್ತ್ ಐತ್ರಿ, ಮಸ್ತ್ ಐತ್ರಿಪಾ, ಮಸ್ತ್ ಐತಿ. ಶಿವನ ಒಂದು ಮೂರ್ತಿಯನ್ನ ನೋಡಾಕ ಬೆಂಗಳೂರಿಂದ ಚಿಕ್ಕಬಳ್ಳಾಪುರಕ್ಕೆ ಬಂದೇವಿ. ಚಿಕ್ಕಬಳ್ಳಾಪುರ ಒಂದು 100 ಕಿಲೋಮೀಟರ್ ಆಗುತ್ತೆ ಬೆಂಗಳೂರಿಂದ. ನಾವು ಕೂಡ ಕಾರ್ ತಗೊಂಬಂದು ಕಾರ್ ಪಾರ್ಕಿಂಗ್ ಮಾಡಿ ಒಳಗಡೆ ಅಂತ ದರ್ಶನ ಮಾಡಕ್ ಬಂದ್ವಿ. ಈಗ ಮುಂದ್ಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋಣ್ರಿ. ಅದೇ ರೀತಿ ಸ್ಲೀಪರ್ ಸ್ಟ್ಯಾಂಡು ಕೂಡ ಇಲ್ಲೇ ಹತ್ರ ಐತಿ. ಸ್ಲೀಪರ್ ಸ್ಟ್ಯಾಂಡಲ್ಲಿ ಸ್ಲೀಪರ್ಗಳನ್ನು ಬಿಟ್ಬಿಟ್ಟು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ರೆ ಎಂಥ ಸ್ವರ್ಗ ಸುಖ ಕಾಣ್ತೈತ್ರಿ. ಆ ಒಂದು ಕಾರಣದಿಂದ ನೀವು ಕೂಡ ಈ ಸೈಡ್ ಬಂದ್ರೆ ದರ್ಶನ ಪಡ್ಕೊಳ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ದೋಸ್ತ್ರ, ಇಲ್ಲಿ ನೋಡ್ರಿಪ್ಪ, ಕಾಣಾಕತೈತಿ ಸ್ಲೀಪರ್ ಸ್ಟ್ಯಾಂಡ್. ಸ್ಲೀಪರ್ ಸ್ಟ್ಯಾಂಡಲ್ಲಿ ಸ್ಲೀಪರ್ಗಳನ್ನ ಬಿಟ್ಬಿಟ್ಟು ಒಳಗಡೆ ಹೋಗಿ ದರ್ಶನ ಪಡ್ಕೊಳಕ ಎಷ್ಟು ಒಂದು ಮಸ್ತಾಗಿರುವಂಥ ಒಂದು ಫೀಲ್ ಕೊಡ್ತೈತೆ ಅಂತಂದ್ರೆ ನೋಡ್ರಿ, ಇಲ್ಲಿ ಸುತ್ತಮುತ್ತಲಿನ ವಾತಾವರಣ ಎಷ್ಟು ಚಂದ ಐತಿ, ಎಷ್ಟು ಮಸ್ತ್ ಐತಿ ಅಂತ ಗೊತ್ತಾಗತೈತಿ. ಇಲ್ಲಿ ಒಂದು ನಂದಿಯ ಒಂದು ಮೂರ್ತಿ ಕಾಣಾಕತೈತಿ. ಎಲ್ಲರೂ ಸಾಲುಗಟ್ಟಿ ನಿಂತಾರ ದರ್ಶನ ಪಡಾಕ. ಸುತ್ತಮುತ್ತಲು ಎಲ್ಲ ಕಡೆನೂ ಗುಡ್ಡಗಾಡು ಪ್ರದೇಶ, ನಡುವೆ ಒಂದು ಶಿವನ ಮೂರ್ತಿ. ಎಷ್ಟು ಸ್ವಚ್ಛಂದವಾದ ಒಂದು ವಾತಾವರಣ ಇಲ್ಲಿ ಕಾಣಕತೈತಿ ಅಂತ ನಿಮಗೆ ಗೊತ್ತಾಗತೈತಿ. ಎಲ್ಲರೂ ಕೂಡ ಬಂದು ದರ್ಶನ ಪಡ್ಕೊಂಡು ಒಂದು ಆಶೀರ್ವಾದ ಪಡ್ಕೊಂಡು ಹೋದ್ರೆ ಮಸ್ತ್ ಅನಿಸ್ತೈತ್ರಿಪಾ. ಆ ಒಂದು ಕಾರಣದಿಂದ ನಾವು ಕೂಡ ದರ್ಶನ ಮಾಡಾಕ ಬಂದ್ವಿ. ಅದೇ ರೀತಿ ಅಜ್ಜಾರ ಆಶೀರ್ವಾದ ಪಡ್ಕೊಂಡ್ವಿ. ಮಸ್ತ್ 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 ಐತ್ ನೋಡ್ರಿ ಇಲ್ಲೇ. ದೇವರ ಒಂದು ಮೂರ್ತಿಯನ್ನ ನೋಡ್ತಾ ಇದ್ರಿ, ಒಂದು ಶಿವನ ಒಂದು ಮೂರ್ತಿಯ ಒಂದು ದರ್ಶನವನ್ನ ಪಡಿತಾ ಇದ್ದೀರಿ. ದೋಸ್ತ್ರ, ನೀವು ಕೂಡ ಈ ಸೈಡ್ ಬಂದ್ರೆ ಆದಿಯೋಗಿ ಶಿವನ ಒಂದು ಮೂರ್ತಿಯ ಒಂದು ದರ್ಶನವನ್ನು ಪಡೆದುಕೊಳ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊತೀರಿ, ಶೇರ್ ಮಾಡ್ಕೊತೀರಿ. ಹಂಗೆ ನಮಗೊಂದು ಸ್ವಲ್ಪ ಬೇರೆದವ್ರಿಗೆ ನೋಡ್ಬೇಕಂದ್ರೆ ನೀವು ಇದನ್ನು ವಿಡಿಯೋನ ಶೇರ್ ಮಾಡ್ಕೊತ ಜಸ್ಟ್ ಮಾಡ್ಕೊತ ಇರ್ರಿ. ನೋಡ್ರಿಪ್ಪ, ನಾವು ಕೂಡ ಸೆಲ್ಫಿ ವಿಡಿಯೋ ಮಾಡೇನು ಒಂದೇ. ನೋಡ್ರಿ, ಎಷ್ಟು ಮಸ್ತಾಗಿರುವಂಥ ಒಂದು ಅಲಂಕಾರವನ್ನು ಹೊಂದಿರುವಂಥ ಶಿವನ ಒಂದು ಮೂರ್ತಿಯನ್ನು ನೋಡಾಕತ್ತೀರಿ. ನೋಡುಂಬರಿ ಹೆಂಗೈತಿ ಹೆಂಗಿಲ್ಲ ಅಂತ ನೋಡಿದ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ please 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 subscribe ಮಾಡ್ಕೊತೀರಿ, share ಮಾಡ್ಕೊತೀರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ ನಮಸ್ತೆ. Love you, love you, love you all.